ಹೇಳಿದ ಬೀರು ಮಾಸ್ತರ್ ಒಂದು ಮಾತ.
ಏನಂದ್ರು?
ಅರ್ಜುನ ಮೋಸ ಮಾಡವನ ಕರೆ, ಕರ್ಣ ಮೋಸ ಮಾಡವಲ್ಲ.
ಹೌದ್.
ಕರ್ಣ ದಾನ ಸುರದಾನ.
ಹೌದ.
ಅರ್ಜುನ ಸುಳ್ಳು ಹೇಳ್ತಾನ ಕರೆ, ಕರ್ಣ ಸುಳ್ಳು ಹೇಳವಲ್ಲ ಅಂತ ಹೇಳ್ಯಾರ ಅವ್ರು. ತಾವೆಲ್ಲಾರು ಕೇಳಿರಿ.
ಹೌದ್.
ಅಂತ ಸಂದರ್ಭದೊಳಗ ಪರಶುರಾಮಗ ನಿದ್ದೆ ಹತ್ತಿತ್ತು.
ಜೋರು ನಿದ್ದೆ.
ನಿದ್ದೆ ಹತ್ತಿತ್ತು. ಕರ್ಣಗ ಬಂದು ಒಂದು ಗುಂಗಿ ಹುಳ ಕಡಿಲಕತ್ತಿತ್ತು, ಗುಂಗಿ ಹುಳ.
ಹೌದ್ ಹೌದ್ ಹೌದ್.
ಗುಂಗಿ ಹುಳ ಕಡದ ರಗತ್ ಹೊರಗೆ ಬರ್ಲಿಕ್ಕತ್ತ ಕರೆ, ಗುಂಗಿ ಹುಳ ಕರ್ಣ ಹೊಡಿಲಿಲ್ಲ.
ಹೌದ್.
ಯಾಕೆ ಹೊಡಿಲಿಲ್ಲ ಅಂತ ಕೇಳಿದ್ರ,
ಪರಶುರಾಮ ಹೇಳ್ತಾನ.
ನನ್ನ ಗುರು ಹೇಳ್ತಾನ, ಗುರುದ್ರೋಹಿ ಆಗ್ತಾನು, ಗುರು ಇನ್ನಟ್ಟು ಮನಗಲತ್ತೇಳಿ ಸುಮ್ಮ ಕೂತ.
ಹೌದ್.
ಸುಮ್ಮ ಕೂತ. ಗುಂಗಿ ಹುಳ ಸುಮ್ಮ ಕುಂಡಿಲ್ಲ, ಹಂಗೆ ಕಡಿಲಿಕ್ಕತ್ತು. ಇನ್ನು ತೊಳಗಿನ ರಕ್ತ ಹರಿದು ಹರಿದು ಪರಶುರಾಮನ ತಲೆ ಬಡ್ಡ್ಯಾಗ ಹೋಯ್ತು.
ಹೌದ್.
ಅದ್ರೊಳಗ ನಾ ಕಲಿಸಿರ್ತಕ್ಕಂಥ ವಿದ್ಯೆ ನಿನಗೆ ಮರ್ತು ಹೋಗ್ಲತ್ತ ಶಾಪ ಕೊಟ್ಟಾನ. ಪುಣ್ಯಾತ್ಮರಿ ಇವ ಸುಳ್ಳು ಹೇಳಿದ ಕರ್ಣ ವಿದ್ಯೆ ಮರ್ತು ಬಿಟ್ಟಾನ.
ಸರ್.
ಒಂದು ಮಾತು ಹೇಳೋದದ.
ಸಾಸ್ನೂರ್.
ಅರ್ಜುನ ಕೊಟ್ಟ ಮಾತಿಗೆ ಎಂದೂ ತಪ್ಪವಲ್ಲ.
ಅದ ಹೆಂಗ್ರಿಪ್ಪ?
ಅರ್ಜುನ ಕೊಟ್ಟ ಮಾತಿಗೆ ಎಂದೂ ತಪ್ಪವಲ್ಲ.
ಹೆಂಗ?
ಇನ್ನೊಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಅರ್ಜುನಗ ಒಂದ ಪಲ್ಲಿ.
ಹೌದಾ?
ಈ ಮನಗೂಳಿ ಗ್ರಾಮದ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಕೂಡಿರತಕ್ಕಂಥ ನನ್ನ ಆತ್ಮೀಯ ಗುರು ಹಿರಿಯರಲ್ಲಿ ಮತ್ತೊಮ್ಮೆ
ಏನ್ರಿಪ್ಪ?
ವಂದನೆಗಳನ್ನು ಹೇಳಿ.
ಹೇಳಿ ಹೇಳಿ.
ಹೇಳ್ತಾರ ಬಸವಣ್ಣ ಜ್ಞಾನಿಗಳು ಒಂದು ಕಡೆ ಮಾತಾ.
ಏನತ್ತಾರಿಪ್ಪ ಜ್ಞಾನಿಗಳು ಮಾತಾ?
ಹೇಳ್ತಾರ ಬಸವಣ್ಣ.
ಏನತ್ತಾರಿಪ್ಪ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ನಕ್ಕ.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದೌದು, ಹೈನವಿಲ್ಲದ ನಕ್ಕ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದಾ?
ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ, ನಿನ್ನ ಜ್ಞಾನವಿಲ್ಲಕ್ಕ ಜ್ಞಾನವಿಲ್ಲದ ನಕ್ಕ ಅಂತ ಹೇಳಕ್ಕ ಮಾದೇವಿ.
ಹೌದ್, ಇದನ್ನ ಯಾವಾಗ ಹೇಳಿದ್ರಿಪ್ಪ ಅಕ್ಕ ಮಾದೇವಿ?
12ನೇ ಶತಮಾನದೊಳಗೆ ಹೇಳ್ಯಾಳ.
ಹಿಂಗ ನಕ್ಕ ನಕ್ಕ ಅಂದ್ರ ತಿಳಿಲಿಲ್ಲ.
ಹಿಂಗಂದ್ರೆ ಏನು?
ಏನ್ರಿಪ್ಪ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೌದ್, ಹೆಂಗ್ರಿಪ್ಪ ಇದು ಮಾತಾ?
ಗಿಡ ಎರೆ ನೋಡ್ಲಿಕ್ಕೆ ಬಾಳ ದೊಡ್ಡದದ ಕರೆ.
ಬಾಳ ದೊಡ್ಡದಾಗ್ಯದ ಗಿಡ.
ಹೆಂಗಾಗ್ಯದ?
ಒಂದ್ ಹನ್ಯಾಗ ದರ್ತಿ ಬಡ್ಡಿ ಆಗ್ಯದ.
ಅಡ್ಡ ದಮ್ಮ ಆಗ್ಯದ, ಅಡ್ಡ ದೊಡ್ಡದಾಗ್ಯದ ಕರೆ, ಗಿಡದ ಬಡ್ಡ್ಯಾಗ ಹೋಗಿ ಕುಂಡ್ರಬೇಕಂದ್ರೆ ಗಿಡದ ಬಡ್ಡ್ಯಾಗ ನೆರಳಿಲ್ಲ.
ಹೌದ್, ಹರ್ಕೊಂಡು ತಿತ್ತನಂದ್ರ
ಒಂದ್ ಹಣ್ಣಿಲ್ಲ.
ಹೌದ್,
ಅಂತ ಗಿಡ ತಗೊಂಡು ಮಾಡೋದೇನೈತಿ?
ಹೌದ್, ಸಣ್ಣ ಕಡಿದು ಬಟ್ಟಿಗೆ ಹಾಕ್ಬಿಡುದು.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದ್, ಹೆಂಗದ್ರಿಪ್ಪ ಹಸು?
ನೋಡ್ಲಿಕ್ಕೆ ಆಕಳೆಲ್ಲ ಬಾಳ ಬಾರಿ ಅದ.
ಬಾಳ ಸುದ್ದದ ಆಕಳ.
ಬಾಳ ಬಾರಿ ಅದ, ನೋಡ್ಲಿಕ್ಕೆ ಕಿಲಾರ ಅದ.
ಸುಳಿ ಸೂತ್ರ ಸುದ್ದ ಬಾಳ ಅದ.
ಮತ್ತೇನದ?
ಸಂತ್ಯಾಗ ಆದ್ರ ಒಂದು ಲಕ್ಷಕ್ಕೆ ಮಾರಂಗ ಐತಿ ಕರೆ.
ಕರೆ ಆಕಳೆಲ್ಲ ಅಡ್ಡ ಬಾರಿ ಅದ, ಆಕಳ ಹಿಂಡಲಿಲ್ಲ ಅಂದ್ರ?
ಕ್ಯಾನ್ಸಲ್ ಇಲ್ಲ ಆಕಳಿಗೆ.
ಅಂತ ಆಕಳ ತಗೊಂಡು ಮಾಡೋದೇನು?
ಅಲ್ಲಿಗೆ ಕೊಡುದು ದಾಜಾರ್ಕ.
ದಾಜಾರ್ಕ.
ಹೌದ್.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದ್, ಎಂತಾರ ನೀನ್ ನೋಡ್ಲಕ್ಕ?
ನೋಡ್ಲಿಕ್ಕೆ ಬಹಳ ಚಂದದಿ, ರೂಪವತಿ ಅದಿ, ಐಶ್ವರ್ಯ ರಾಯ್ ನಂಗ ಕಾಣ್ತಿ.
ಬಾಳ ಚಂದ ಕಾಣ್ತಿ ಖರೆ.
ಕರೆ ಯಾನ ಮಾಡೋದು, ಒಳಗ ಗುಣ ಸುಮಾರು ಇದ್ದು ಅಂದ್ರ.
ಹೌದ್, ಕಸಬಾರಿಗೆ ಕಂಪನಿ ಇತ್ತಂದ್ರ.
ಅಂತವ್ರಿಗೆ ತಗೊಂಡು ಮಾಡೋದೇನೈತಿ ಅಂತ ಕೇಳ್ತಾಳ ಅಕ್ಕ ಮಾದೇವಿ.
ಹೌದೌದ್.
ಅದಕ್ಕೆ ಹೇಳ್ತಾಳ.
ಏನ್ರಿಪ್ಪ?
ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ, ನಿನ್ನ ಜ್ಞಾನವಿಲ್ಲದ ನಕ್ಕ, ಜ್ಞಾನವಿಲ್ಲದ ನಕ್ಕ.
ಹೌದ್, ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ.
ಈ ಅರು ಎಂಬ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವೆ.
ಬಂದ ಬಳಕ ಮನುಷ್ಯನಿಗೆ ಏನ್ ಬೇಕ್ರಿಪ್ಪ?
ಮನುಷ್ಯನಿಗೆ ಜ್ಞಾನ ಬೇಕು. ಜ್ಞಾನ ಇರ್ಲಿಕ್ಕಂದ್ರೆ ಹೆಂಗಾಗ್ತೈತಿ?
ಹೆಂಗ್ರಿಪ್ಪ?
ಹೇಳ್ತಾರ ಜ್ಞಾನಿಗಳು.
ಏನಂತಾರ?
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸತ್ತ.
ಹೌದ್, ಏನು ಸುಜ್ಞಾನಿಗಳ ಕೂಡ ಜಗಳ ಮಾಡಿದ್ರ?
ನೋಡು, ಜ್ಞಾನ ಇಲ್ಲದವರು ಕೂಡ ನೀ ಎಷ್ಟು ದಿನ ಜಗಳ ಮಾಡಿದ್ರು ಕೂಡ ಏನೂ ಸಿಗುದಿಲ್ಲ.
ಹೌದ್, ನೀನು ಅವ್ರಂಗೆ ಆಗ್ತೀಯತ್ತ ನಾವು.
ಹಾ, ಏನು ಗೆಳತನ ಮಾಡಿದ್ರು ಏನು ಉಪಯೋಗ ಆಗುದಿಲ್ಲ.
ಹೌದು.
ಸುಜ್ಞಾನಿಗಳ ಜೊತೆ ಜಗಳ ಮಾಡು.
ಅಲ್ಲಿ ನಿನಗ ನಾಲ್ಕು ಮಾತು ಸಿಗ್ತಾವ.
ಒಳ್ಳೆ ವಿಚಾರಗಳು ಸಿಗ್ತಾವ, ಒಳ್ಳೆ ಮಾತುಗಳು ಸಿಗ್ತಾವ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದೌದ್.
ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಬಸವಣ್ಣ ಒಂದು ಮಾತು ಹೇಳುವುದಿಲ್ಲ.
ಏನ್ ಹೇಳೋರದ್ರಿಪ್ಪ?
ಇವತ್ತೇನೋ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಮಾಡಿ ಎರಡು ಸತ್ಯ ಸಂಘಗಳನ್ನು ಹಚ್ಚಾರ.
ಹೌದು, ನಿಮಿತ್ತವಾಗಿ.
ಹಚ್ಚಾರ. ಇಲ್ಲಿ ಹೇಳೋದೈತಿ ಮಾತ.
ಏನ್ ಹೇಳೋರದ್ರಿ?
ದೇವರ ಮನಸ್ಸ ಭಕ್ತರ ಮನಸ್ಸ ಒಂದಾಯ್ತು ಅಂದ್ರೆ ಇಂಥ ಕಾರ್ಯಕ್ರಮಗಳು ನಡೀತಾವ ಅಂತ ಹೇಳ್ತಾರೆ ಜ್ಞಾನಿಗಳು.
ಏನು ದೇವ್ರ ಮನಸ್ಸ ಮತ್ತು ಭಕ್ತರ ಮನಸ್ಸ ಒಂದಾದ್ರ
ಇಂಥ ಕಾರ್ಯಕ್ರಮಗಳು ನಡೀತಾವ.
ಅದ ಹೆಂಗ?
ಅದ್ ಹೆಂಗ ಕೇಳು.
ಹೆಂಗ್ರಿಪ್ಪ?
ಒಮ್ಮೆ ಅಲ್ಲಂ ಪ್ರಭು ಗುರುಗಳ ಸ್ಮಶಾನ ಭೂಮಿ ಒಳಗ ಕೂತಿರತ್ತ.
ಹೌದ್, ಸ್ಮಶಾನ ಭೂಮಿ.
ಸ್ಮಶಾನ ಭೂಮಿ ಒಳಗ.
ಹೌದ್.
ಅಲ್ಲಿದೆ ಹಾಯ್ದ ಹಡಪದ ಹಂಪಣ್ಣ ಹೊಂಟಿದ್ದತ್ತ.
ಹೌದ್, ಎಲ್ಲಿ? ಸ್ಮಶಾನ ಭೂಮಿಯಾಗ ಹಾಯ್ದು.
ಸ್ಮಶಾನ ಭೂಮಿಯಾಗ ಹಾಯ್ದ ಹಡಪದ ಹಂಪಣ್ಣ ಕಲ್ಯಾಣ ಪಟ್ಟಣ ಹೊಂಟಿದ ಅಣ್ಣ ಬಸವಣ್ಣನವ್ರ ಕಡೆ.
ಹೌದು.
ಆ ಅಲ್ಲಂ ಪ್ರಭು ಗುರುಗಳ ಕುತ್ತ ಕಾಲಕ್ಕೆ ಅಲ್ಲಂ ಪ್ರಭು ಗುರುಗಳ ಹಡಪದ ಹಂಪಣ್ಣ ಹೇಳಿದ್ರತ್ತ.
ಏನಂದ್ರಿಪ್ಪ?
ಈ ಸ್ಮಶಾನ ಭೂಮಿ ಒಳಗ ಒಬ್ಬ ಸ್ವಾಮಿ ಕೂತಾನ ಅಂತೇಳಿ ಅಣ್ಣ ಬಸವಣ್ಣಗೆ ಹೇಳತ್ ಹೇಳಿ ಹೇಳಿದು.
ಹೇಳಿದ್ರು.
ಅಣ್ಣ ಬಸವಣ್ಣ ತಕ್ಕ ಬಂದು ಹಡಪದ ಹಂಪಣ್ಣ ಹೇಳ್ದ.
ಏನಂದ?
ಯಾವನೋ ಒಬ್ಬ ಸ್ಮಶಾನ ಭೂಮಿ ಒಳಗ ಬಂದ ಅಲ್ಲಿ ಸ್ಮಶಾನದೊಳಗ ಕೂತಾನ ಅಂತ ಹೇಳಿ ಅಣ್ಣ ಬಸವಣ್ಣ ಮುಂದೆ ಹಂಪಣ್ಣ ಹೇಳ್ದ.
ಹೌದು.
ಅವಾಗ ಹಡಪದ ಹಂಪಣ್ಣ ಹೇಳಿದ ಕೂಡಲೇ ಅಣ್ಣ ಬಸವಣ್ಣ ಏನು ಮಾಡ್ದತ್ತಂದ್ರ, ಒಂದು ತಿನ್ನು ಎಲಿ, ಒಂದು ಕಂಟಿರ್ಬಿ ತಗೊಂಡು ಆ ತಿನ್ನು ಎಲಿ ಮೇಲೆ ಇರಿಬಿ ಇಟ್ಟು ಹಡಪದ ಹಂಪಣ್ಣ ಕೈಯಾಗ ಕೊಟ್ಟ.
ಏನಂದ್ರಿಪ್ಪ?
ನೀವು ಒಯ್ದ ಸ್ಮಶಾನ ಭೂಮಿ ಒಳಗೆ ಕೂತ ನೋಡು.
ಅವ್ರ ಕೈಯಾಗ ಓದಿದನ್ನ ಕೊಡು.
ಅವನ ಕೈಯಾಗ ಕೊಟ್ಟ ಬಾತ್ ಹೇಳ್ದತ್ತ.
ಹೌದ್, ಬಂದ್ ಹಂಪಣ್ಣ.
ಹಡಪದ ಹಂಪಣ್ಣ ಬಂದ, ಅದನ್ನ ಅಲ್ಲಮ ಪ್ರಭು ಗುರುಗಳ ಕೈಯಾಗ ಕೊಟ್ಟ.
ಏನ್ ಮಾಡ್ಲಿಕ್ಕ ಅಲ್ಲಮ ಪ್ರಭು ಗುರುಗಳು?
ಅಲ್ಲಮ ಪ್ರಭು ಗುರುಗಳು ಇದನ್ನೇನು ನೋಡಿದ್ರು ನೋಡು, ತಿನ್ನು ಎಲಿ ಇರಿಬಿ.
ಏನ್ ಮಾಡ್ಲಿಕ್ತರು?
ಆ ಸ್ಮಶಾನ ಭೂಮಿ ಒಳಗ ಕುಣಿದಾಡ್ಲಿಕ್ಕತ್ರತ್ತಿವ್ರು.
ಹೌದ್, ಅವಾಗ ಹಡಪದ ಹಂಪಣ್ಣ ಏನಂದ?
ಸ್ಮಶಾನ ಭೂಮಿ ಒಳಗ ಕುಣಿದಾಡ್ಲಿಕ್ಕತ್ತ. ಕುಣಿದಾಡಿ ಕುಣಿದಾಡಿ ಅದೇ ಸ್ಮಶಾನ ಭೂಮಿ ಒಳಗ ಒಂದ್ ಅರಿಬಿ ಬಿದ್ದಿತ್ತು, ಅರಿಬಿಯನ್ನು ಹರಿದ.
ಹೌದ್. ಹೌದ್, ಅರಬಿ ಹರಿದು
ಒಂದ್ ಅರಿಬಿ, ಒಂದ್ ಇದ್ಲಿ, ಒಂದ್ ಕಂಟಿರ್ಬಿ ಕೊಟ್ಟು ಮತ್ ಹಡಪದ ಹಂಪಣ ಹೇಳ್ದತ್ತ.
ಇದನ್ನು ಅವನ ಕೈಯಾಗ ಕೊಡು.
ಕಲ್ಯಾಣ ಪಟ್ಟಣದೊಳಗೆ ಇರ್ತಕ್ಕಂಥ ಅಣ್ಣ ಬಸವಣ್ಣ ಕೈಯಾಗ ಕೊಡು ಅಂತೇಳಿ ಹಂಪಣ್ಣ ಮುಂದೆ ಹೇಳ್ದತ್ತ.
ಅವಾಗ ಹಂಪಣ್ಣ ಮತ್ತೆ ತಗೊಂಡು
ಹಂಪಣ್ಣ ತಗೊಂಡು ಬಂದ ಕಲ್ಯಾಣ ಪಟ್ಟಣದೊಳಗ ಅಣ್ಣ ಬಸವಣ್ಣನ ಕೈಯಾಗ ಕೊಟ್ಟತ್ತ ಪುಣ್ಯಾತ್ಮರೇ.
ಇವ ಏನ್ ಮಾಡ್ಲಿಕ್ಕತ್ತ ಬಸವಣ್ಣ?
ಆ ಅರಿಬಿ ಇದ್ಲಿ ಮತ್ತು ಕಂಟಿರ್ಬಿ ನೋಡಿ ಹಡಪದ ಹಂಪಣ್ಣ ಕೈಯಾಗ ಕೊಟ್ಟಿರ್ತಕ್ಕಂಥದ್ದು ನೋಡಿ ಕಲ್ಯಾಣ ಪಟ್ಟಣದೊಳಗ ಅಣ್ಣ ಬಸವಣ್ಣ ಕುಣಿದಾಡ್ಲಿಕ್ಕತ್ತ.
ಹೌದ್. ಹೌದ್, ಹಡಪದ ಹಂಪಣ್ಣ ನಡು ಹುಚ್ಚಾಗಿ ನಿಂತು ಬಿಟ್ಟಾನ.
ಯಾಕ ಹಡಪದ ಹಂಪಣ್ಣ ಕೇಳ್ದತ್ತ?
ಯಾಕ್ರಿಪ್ಪ?
ಅಲ್ಲ, ಇಲ್ಲಿ ಅರಿಬಿ ಇದ್ಲಿ ಇರಿಬಿ ನೋಡಿ ನೀವು ಕುಣಿದಾಡ್ಲಿಕ್ಕತ್ತೀರಿ.
ಅಲ್ಲಿ ಎಲಿ ಕಂಟಿರ್ಬಿ ನೋಡಿ ಅವ ಕುಡ್ದಾಡ್ತಾನ.
ಕರೆ ಇಬ್ರು ಕುಣಿದಾಡ್ಲಿಕ್ಕತ್ತೀರಿ, ಇದ್ರ ಅರ್ಥ ನಮಗೆ ತಿಳಿಲಿಲ್ಲ ಅಂದತ್ತ.
ಅವಾಗ ಏನ್ ಹೇಳಿದ್ರಿಪ್ಪ ಬಸವಣ್ಣ?
ಅವಾಗ ಬಸವಣ್ಣ ಹೇಳ್ದತ್ತ, ಆ ಒಂದ್ ಎಲಿ ಒಂದ್ ಇರಿಬಿ ಕೊಟ್ಟು ಕಳ್ಸೀನಿ.
ಹೌದ್. ಹೌದ್, ಗುರುವೇ ನೀ ಎಲ್ಲಿ ಇರುವೆ?
ಗುರುವೇ ನೀ ಎಲ್ಲಿ ಇರುವೆ ಅಂತೇಳಿ ನಾ ಕೇಳಿನಿ.
ಹೌದ್.
ಇದನ್ನ ತಿಳ್ಕೊಂಡು ಅಲ್ಲಮ ಪ್ರಭು ಗುರುಗಳು ಹೇಳ್ಯಾರ, ಅರು ಇದ್ದಲ್ಲಿ ನಾ ಇರುವೆ ಅಂತೇಳಿ ಅರಿಬಿ ಇದ್ಲಿ ಕಂಟಿರಿಬಿ ಕೊಟ್ಟು ಕಳಿಸ್ಯಾರ ಅಂತ ಹೇಳ್ದತ್ತ ಪುಣ್ಯಾತ್ಮರೇ.
ಏನು?
ಜಗತ್ತಿನೊಳಗ ಅರು ಎಲ್ಲಿ ಇರ್ತೈತಿ ನೋಡು, ಅಲ್ಲಿ ಗುರು ಇರ್ತಾನ ಅಂತ ಹೇಳ್ತಾರ.
ಹೌದ್, ಅವಾಗ
ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇಲ್ಲಿ ಕಮಿಟಿ ಅವರು ಯಾವ ಸಂಗೊಳ್ಳಿ ರಾಯಣ್ಣನ ಉತ್ಸವ ಸಮಿತಿ ಅವರು ಒಂದು ಎರಡು ವಿಷಯಗಳನ್ನ ಇಟ್ಟಾರ.
ಏನಿಟ್ಟಾರ ವಿಷಯ?
ಆ ಮಹಾಭಾರತದೊಳಗಿರ್ತಕ್ಕಂಥ ಕರ್ಣ ಮತ್ತು ಅರ್ಜುನ.
ಹೌದ್.
ಜಗತ್ತಿನೊಳಗೆ ಕರ್ಣ ಶ್ರೇಷ್ಠದ ಅಥವಾ ಅರ್ಜುನ ಶ್ರೇಷ್ಠದ ಅಂತಕ್ಕಂಥ ವಾದಿಟ್ಟಾರ.
ಇಟ್ಟಾರ.
ಆ ನಮ್ಮ ಸರಜೋಡಿ ಕಲಾವಿದರು ಸಾಸನೂರು ಬೀರು ಮಾಸ್ತರ್ ಬಹಳ ಚಂದ ಮಾತಾಡಿ ತಮ್ಮನ್ನೆಲ್ಲಾ ಉದ್ದೇಶಿಸಿ ಹೇಳ್ಯಾನ, ತಾವೆಲ್ಲರೂ ಕೇಳಿರಿ.
ಯಾರಿಪ್ಪ? ಹೌದ್, ಏನಂದಾರಿಪ್ಪ?
ಹೇಳಿದ ಬೀರು ಮಾಸ್ತರ್ ಒಂದು ಮಾತ.
ಏನಂದ್ರು?
ಅರ್ಜುನ ಮೋಸ ಮಾಡವನ ಕರೆ, ಕರ್ಣ ಮೋಸ ಮಾಡವಲ್ಲ.
ಹೌದ್.
ಕರ್ಣ ದಾನ ಸುರದಾನ.
ಹೌದ.
ಅರ್ಜುನ ಸುಳ್ಳು ಹೇಳ್ತಾನ ಕರೆ, ಕರ್ಣ ಸುಳ್ಳು ಹೇಳವಲ್ಲ ಅಂತ ಹೇಳ್ಯಾರ ಅವ್ರು. ತಾವೆಲ್ಲರೂ ಕೇಳಿರಿ.
ಹೌದ್ ಹೌದ್, ಅಂದಾರಲ್ಲ.
ಒಂದು ಮಾತು ಹೇಳ್ತೀನಿ ನಿಮಗ.
ಹೌದ್, ಏನ್ರಿಪ್ಪ?
ಕರ್ಣನಂತ ಸುಳ್ಳನೆ ಜಗತ್ತಿನೊಳಗೆ ಮತ್ತೊಬ್ಬಿಲ್ಲ.
ಹೌದ್, ಹೆಂಗ?
ಕರ್ಣನಂತ ಸುಳ್ಳು ಜಗತ್ತಿನೊಳಗೆ ಮತ್ತೊಬ್ಬಿಲ್ಲ.
ಹೆಂಗ?
ಯಾಕೆ ಮಾತಿಲ್ಲಿ ಹೇಳೋದೈತೆ ಅಂತ ಕೇಳಿದ್ರ, ಕರ್ಣ ಎಂತ ಸುಳ್ಳದಾನ ಅಂತ ಕೇಳಿದ್ರ, ಕರ್ಣ ಹುಟ್ಟಿದ ಕೂಡಲೇ ವಿದ್ಯಾಭ್ಯಾಸ ಕಲಿಬೇಕಂತೇಳಿ ಯಾವ ಪರಶುರಾಮನ ಹಂತಕ್ ಹೋದಿವ.
ಯಾಕ್ರಿಪ್ಪ? ಯಾರು? ಕರ್ಣ?
ಕರ್ಣ.
ಯಾವ ಪರಶುರಾಮ?
ಏ, ಪರಶುರಾಮ ಇಬ್ಬರದಾರ ತಿಳ್ಕೊಂಡೇನು?
ಇಲ್ಲ ಬದಾನ ಸೋಮನ ಮೇಳ ಡಗ್ಗ ಬಡಿ ಪರಶುರಾಮ ಒಬ್ಬ.
ಏಯ್, ನಾ ಮಹಾಭಾರತದೊಳಗಿನ ಕತಿ ಹೇಳಕತ್ತೀನು.
ಹಾ ಹಾ, ಆ ಪರಶುರಾಮ.
ಆ ಕರ್ಣ ಪರಶುರಾಮನ ಬಲ್ಯಕ್ ಹೋದ.
ಹೌದು.
ಪರಶುರಾಮನ ಕಾಲಿಗೆ ಬಿದ್ದು ಕೇಳದತ್ತ ಕರ್ಣ.
ಏನಂದ್ರಿಪ್ಪ?
ಯಪ್ಪ ಭಗವಂತ, ನಾ ಬಿಲ್ ವಿದ್ಯೆ ಕಲಿಬೇಕಾಗೈತಿ, ನನಗೆ ಬಿಲ್ ವಿದ್ಯೆ ಕಲಸತ್ತೇಳಿ ಕರ್ಣ ಕೇಳಿದಾಗ ಆ ಪರಶುರಾಮ್ ಹೇಳ್ದ.
ಏನಂದ?
ನಾ ಕ್ಷತ್ರಿಯರಿಗೆ ನಾ ವಿದ್ಯಾ ಕಲಿಸುವುದಿಲ್ಲ.
ಪರಶುರಾಮ ಹೇಳ್ದ.
ಪರಶುರಾಮ ಹೇಳಿದ್ರ, ಕ್ಷತ್ರಿಯರಿಗೆ ವಿದ್ಯಾ ಕಲಿಸುವುದಿಲ್ಲ, ವಿದ್ಯಾ ಕಲಿಸಬೇಕಾಗಿತ್ತಂದ್ರ ಬ್ರಾಹ್ಮಣರಿಗೆ ಅಟ್ಟೆ ಕಲಿಸಂತೇಳಿ ಪರಶುರಾಮ್ ಹೇಳ್ದ.
ಹೌದು.
ಅವಾಗ ಇವ ಕರ್ಣ ಸುಳ್ಳು ಹೇಳ್ದ. ಪುಣ್ಯಾತ್ಮರೇ, ಮಾತು ವಿಚಾರ ಮಾಡ್ರಿ.
ಏನಂದ?
ಹುಟ್ಟಿದ್ದ ಕ್ಷತ್ರಿಯ ಕುಲದೊಳಗ ಹುಟ್ಟಿದ್ದ.
ಹೌದ್.
ಎಲ್ಲಿ ಹುಟ್ಟಿದ್ದ?
ಕ್ಷತ್ರಿಯ ಕುಲ.
ಹುಟ್ಟಿದ್ದ ಕ್ಷತ್ರಿಯ ಕುಲದೊಳಗೆ ಹುಟ್ಟಿದ ಕರೆ ಪರಶುರಾಮನ ಬಲ್ಯಕ್ಕೆ ಹೋಗಿ ನಾ ಬ್ರಾಹ್ಮಣ ಸಮಾಜದೊಳಗೆ ಹುಟ್ಟಿನ ಅಂತ ಹೇಳ್ದ.
ಹೌದ್ ಹೌದ್.
ಬ್ರಾಹ್ಮಣ ಸಮಾಜದೊಳಗೆ ಹುಟ್ಟಿನ ಅಂತ ಹೇಳಿ ಪರಶುರಾಮನ ಬಲ್ಯಕ್ಕೆ ವಿದ್ಯಾ ಕಲಿತ.
ಹೌದು.
ವಿದ್ಯಾ ಕಲಿತು ಒಂದ್ ದಿವ್ಸ ಅಡವಿ ಒಳಗ ವಿದ್ಯಾ ಕಲ್ತಿರ್ತಕ್ಕಂಥ ಕರ್ಣ ಗುರು ಶಿಷ್ಯರಿಬ್ರು ಕೂಡ ಕೂತಿದ್ರು.
ಹೌದ್. ಹೌದ್, ಅವಾಗ ಏನಾಯ್ತ್ರಿಪ್ಪ?
ಗುರು ಶಿಷ್ಯರಿಬ್ರು ಕೂಡ ಕೂತಿದ್ರು. ಗುರು ಪರಶುರಾಮ ಕರ್ಣನ ತೊಡೆ ಮ್ಯಾಲ ತಲೆ ಇಟ್ಟು ವಿಶ್ರಾಂತಿ ಮಾಡ್ಲಿಕ್ಕತ್ತ ನನ್ನ ಆತ್ಮೀಯ ಬಂಧುಗಳೇ.
ಹೌದ್, ಪರಶುರಾಮ ಅವನು ತೊಡೆ ಮೇಲೆ ತಲೆ ಇಟ್ಟು ನಿದ್ದೆ ಮಾಡಾಗ
ಪರಶುರಾಮ ಅವನು ತಲೆ ಮ್ಯಾಲ ತಲೆ ಇಟ್ಟು ವಿಶ್ರಾಂತಿ ಮಾಡ್ಲಿಕ್ಕತ್ತ. ವಿಶ್ರಾಂತಿ ಮಾಡುವಂತ ಸಂದರ್ಭದೊಳಗ ಪರಶುರಾಮಗ ನಿದ್ದೆ ಹತ್ತಿತ್ತು.
ಜೋರು ನಿದ್ದೆ.
ನಿದ್ದೆ ಹತ್ತಿತ್ತು. ಕರ್ಣಗ ಬಂದು ಒಂದು ಗುಂಗಿ ಹುಳ ಕಡಿಲಕತ್ತಿತ್ತು. ಗುಂಗಿ ಹುಳ.
ಹೌದ್ ಹೌದ್ ಹೌದ್.
ಗುಂಗಿ ಹುಳ ಕಡದ ರಗತ್ ಹೊರಗೆ ಬರ್ಲಿಕ್ಕತ್ತ ಕರೆ ಗುಂಗಿ ಹುಳ ಕರ್ಣ ಹೊಡಿಲಿಲ್ಲ.
ಹೌದ್, ಹೊಡೆದ್ರ
ಯಾಕೆ ಹೊಡಿಲಿಲ್ಲ ಅಂತ ಕೇಳಿದ್ರ
ಪರಶುರಾಮ ಹೇಳ್ತಾನ,
ನನ್ನ ಗುರು ಹೇಳ್ತಾನ, ಗುರುದ್ರೋಹಿ ಆಗ್ತಾನು, ಗುರು ಇನ್ನಟ್ಟು ಮನಗಲತ್ತೇಳಿ ಸುಮ್ಮ ಕೂತ.
ಹೌದ್.
ಸುಮ್ಮ ಕೂತ ಗುಂಗಿ ಹುಳ ಸುಮ್ಮ ಕುಂಡಿಲ್ಲ, ಹಂಗೆ ಕಡಿಲಿಕ್ಕತ್ತು. ಇನ್ನು ತೊಳಗಿನ ರಕ್ತ ಹರಿದು ಹರಿದು ಪರಶುರಾಮನ ತಲೆ ಬಡ್ಡ್ಯಾಗ ಹೋಯ್ತು.
ಹೌದ್ ಹೌದ್. ಹೌದ್, ಅವಾಗ ಏನಾಯ್ತ್ರಿ?
ಪರಶುರಾಮನ ತಲೆ ಬಡ್ಡ್ಯಾಗ ಹೋಗಿ ತಂಪು ಹತ್ಲಿಕ್ಕತ್ತು. ಪರಶುರಾಮ ಎದ್ದು ನಿಂತು ಹೇಳ್ದವಾಗ, ಎಲ್ಲ ಕರ್ಣ ಎಂತ ಮೋಸ ಮಾಡಿದ್ಯೋ, ಎಂತ ಸುಳ್ಳು ಹೇಳಿದ್ರಿ ಅಂದವ.
ಏನಂದ? ಹೌದ್, ಯಾಕ?
ಜಗತ್ತಿನೊಳಗೆ ನಿನ್ನಂತ ಸುಳ್ಳನೇ ಯಾರೂ ಇಲ್ಲ. ಅಲ್ಲ, ಬ್ರಾಹ್ಮಣ ಸಮಾಜದೊಳಗೆ ಹುಟ್ಟಿನ ಅಂತೇಳಿ ಸುಳ್ಳು ಹೇಳಿ ನನಗೆ ವಿದ್ಯಾ ಕಲಿತಲ್ಲೋ, ಎಂತ ಮೋಸ ಮಾಡಿದೀನಿ ಅಂದ.
ಯಾಕಂದ?
ಇವ ಕ್ಷತ್ರಿಯರ ಕುಲದೊಳಗೆ ಹುಟ್ಟಿದ್ದ, ಬ್ರಾಹ್ಮಣ ಕುಲದೊಳಗೆ ಹುಟ್ಟಿನಂತೇಳಿ ಸುಳ್ಳು ಹೇಳಿದ್ದ.
ಹೌದ್ ಹೌದ್.
ಅವಾಗ ಪರಶುರಾಮ ಅಂದ ಕಾಲಕ್ಕೆ ಪರಶುರಾಮ ಇವನಿಗೊಂದು ಶಾಪ ಕೊಟ್ಟಾನ.
ಏನಂತ?
ಯಾವಾಗ ನನ್ನಿಂದ ಸುಳ್ಳು ಹೇಳಿ ನೀ ವಿದ್ಯಾ ಕಲ್ತಿ ನೋಡು, ಮುಂದೊಂದಿನ ಕುರುಕ್ಷೇತ್ರದೊಳಗೆ ನಾ ಕಲಿಸಿರ್ತಕ್ಕಂಥ ವಿದ್ಯೆ ನಿನಗೆ ಮರ್ತು ಹೋಗ್ಲತ್ತೇಳಿ ಶಾಪ ಕೊಟ್ಟಾನ.
ಹೌದು.
ಪುಣ್ಯಾತ್ಮರಿ ಇವ ಸುಳ್ಳು ಹೇಳಿದ ಕರ್ಣ ವಿದ್ಯೆ ಮರ್ತು ಬಿಟ್ಟಾನ. ಒಂದು ಮಾತು ಹೇಳೋದದ, ಅರ್ಜುನ ಕೊಟ್ಟ ಮಾತಿಗೆ ಎಂದೂ ತಪ್ಪವಲ್ಲ.
ಸರ್, ಸಾಸನೂರ್ ಸರ್. ಅದ ಹೆಂಗ್ರಿಪ್ಪ?
ಅರ್ಜುನ ಕೊಟ್ಟ ಮಾತಿಗೆ ಎಂದೂ ತಪ್ಪವಲ್ಲ.
ಹೆಂಗ?
ಇನ್ನೊಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಅರ್ಜುನಗ ಒಂದ ಪಾಂಡವರಿಗೆ ವನವಾಸ ಇತ್ತು.
ಹೌದ್
ಪಾಂಡವರಿಗೆ 13 ವರ್ಷ ವನವಾಸ ಇತ್ತು. 12 ವರ್ಷ ವನವಾಸ, 1 ವರ್ಷ ಅನಾಥವಾಸ.
ಹೌದ್, ಅಜ್ಞಾತವಾಸ.
ಅಜ್ಞಾತವಾಸ 1 ವರ್ಷ ಇತ್ತು, 12 ವರ್ಷ ವನವಾಸ ಇತ್ತು.
ಹೌದ್.
12 ವರ್ಷ ವನವಾಸ ಮುಗಿಸ್ಕೊಂಡು 1 ವರ್ಷ ವನವಾಸ ಮಾಡ್ಬೇಕು, ಅಜ್ಞಾತವಾಸ ಮಾಡ್ಬೇಕಂತೇಳಿ ವಿರಾಟ್ ರಾಜನ ಮನೆಯೊಳಗ 5 ಮಂದಿ ಇದ್ರು ಇವರು.
ಎಲ್ಲಿ? ವಿರಾಟ್ ರಾಜನ ಮನೆಯಾಗ.
ವಿರಾಟ್ ರಾಜನ ಮನೆಯೊಳಗಿದ್ರು.
ಹೌದ್
ವಿರಾಟ್ ರಾಜನ ಮನೆಯೊಳಗಿದ್ದಾಗ ವಿರಾಟ್ ರಾಜನ ಮಗನಿಗೆ ವಿದ್ ನಡೆದಿತ್ತು.
ಹೌದ್.
ವಿರಾಟ್ ರಾಜನ ಮಗನಿಗೆ ವಿದ್ ನಡೆದಿತ್ತು. ಅವಾಗ ಅರ್ಜುನ ತಾನ ಒಂದು ವರ್ಷ ನಾವು ವಿರಾಟ್ ರಾಜನ ಮನೆಯಾಗಿನ ಅನ್ನ ಉಂಡಿದೆವು.
ಏನಂದ್ರಿಪ್ಪ? ಹೌದ್.
ನೋಡ್ರಿ, ಅರ್ಜುನಲ್ಲಿ ಗುಣ ಎಂತವದಾವ.
ಏನು?
ಒಂದು ವರ್ಷ ನಾವು ಈ ವಿರಾಟ್ ರಾಜನ ಮನೆಯೊಳಗಿನ ಅನ್ನ ಉಂಡು ಬದುಕಿದೆವು.
ಹೌದ್.
ಕರೆ ವಿರಾಟ್ ರಾಜನ ಮಗ ವಿದ್ದು ಕೊಂಟಾನ. ವಿರಾಟ್ ರಾಜನ ಮಗನಿಗೆ ವಿದ್ಯದೊಳಗೆ ಸೋಲಾಗಬಾರದು, ನಾ ಏನಾರೇ ಹೋಗಿ ಸಾರ್ಥಿಯಾಗಿ ಸಹಾಯ ಮಾಡ್ಬೇಕಂತೇಳಿ ವಿರಾಟ್ ರಾಜನ ಮಗನ ಜೋಡಿ ಅರ್ಜುನ ವಿದ್ಯುಕ್ಕೋಗಿ ವಿರಾಟ್ ರಾಜನ ಮಗನ ಗೆಲ್ಲಿಸ್ಕೊಂಡು ಬಂದ ನನ್ನ ಪುಣ್ಯಾತ್ಮರೇ.
ಹೌದು.
ಕೊಟ್ಟ ಮಾತಿಗೆ ಅರ್ಜುನ ತಪ್ಪವಲ್ಲ.
ಹೌದ್.
ಒಂದು ಮಾತು ಕೇಳ್ತೀನಿ ನಿಮಗ ನಾ.
ಏನ್ರಿಪ್ಪ?
ಬೀರು ಮಾಸ್ತರ್ಗೆ ಕೇಳೋದೈತಿ ಇಲ್ಲಿ.
ಏನ್ ಕೇಳೋರ್ದ್ರಿ?
ಒಂದು ವರ್ಷ ಪಾಂಡವರು ವಿರಾಟ್ ರಾಜನ ಮನ್ಯಾಗ ಅನ್ನ ಉಂಡಾರ.
ಹೌದ್.
ವಿರಾಟ್ ರಾಜನ ಮಗ ಯುದ್ಧಕ್ಕೆ ಹೋದಾಗ ಅವನಿಗೆ ಸಾಯಾಗಿ ಸಾರಥಿಯಾಗಿ ಅರ್ಜುನ್ ಹೋಗಿ ಗೆಲ್ಲಿಸ್ಕೊಂಡು ಬಂದಾನ.
ಹೌದ್.
ಮತ್ತ ಕೌರವ್ರ ಮನ್ಯಾಗ ಅರ್ಜುನ, ಕೌರವ್ರ ಮನ್ಯಾಗ ಕರ್ಣ ಯಾವತ್ತು ಅದಾನ?
ಹಾ.
ವಿಚಾರ ಮಾಡ್ರಿ, ಕೌರವ್ರ ಮನ್ಯಾಗ ಕರ್ಣ ಯಾವತ್ತು ಬೆಳೆದಾನ?
ಹೌದು.
ಮತ್ತ ಕುರುಕ್ಷೇತ್ರ ಯುದ್ಧದೊಳಗ ಕರ್ಣ ಯಾಕೆ ಅವ್ರ ಜೊತೆ ನಿಂದಿರ್ಲಿಲ್ರಿ? ಅನ್ನ ಉಂಡವ್ರ ಮೇಲೆ ಅನ್ಯಾಯ ಮಾಡಿದಿಲ್ಲವ?
ಹೌದ್.
ಮತ್ತೆ ಯಾರು ಶ್ರೇಷ್ಠತಿರಿ? ಒಂದು ವರ್ಷ ಅರ್ಜುನ ಉಂಡಾನ, ಅವನಿಗೆ ಸಾರಥಿಯಾಗಿ ಸಹಾಯ ಮಾಡ್ಯಾನ. ಮತ್ ನೀವು ಕರ್ಣ, ನಿಮ್ಮ ಅಪ್ಪ ಕರ್ಣ ಅಲ್ಲೇ ಉಂಡಾನ, ಕೌರವ್ರ ಮನ್ಯಾಗ ಅದಾನ.
ಹೌದು.
ಮತ್ತ ಅವ್ರಿಗೆ ಯಾಕೆ ಮೋಸ ಮಾಡ್ದ?
ಒಂದು ತುಣುಕು ರೊಟ್ಟಿ ಹೋಗಿದ್ರೆ ಒಮ್ಮೆ ಬಗಳಿ ಹೊಕ್ಕದ ನಾಯಿ.
ಮತ್ತೆ ಇದ್ಯಾಕೆ ನಿಮಗ್ ತಿಳಿಲಿಲ್ಲ?
ಒಂದು ವರ್ಷ ಅಲ್ಲಿ ತಿಂದಿರಿ, ಮತ್ತ ಅವ್ರಿಗೆ ಏನು ಸ್ವಲ್ಪ ಉಪಕಾರ ತೀರ್ಸು ಚಟ ಇಲ್ಲ ನಿಮಗ.
ಒಂದು ಮಾತು ಹೇಳೋದ, ಯಾವ ಅರ್ಜುನ್ನಲ್ಲಿ ಎಂತ ಗುಣ ಐತೈತಿ ಕೇಳಿದ್ರ, ಅರ್ಜುನ್ ಮಗ ಯಾರು?
ಹೆಂಗ್ರಿಪ್ಪ? ಯಾರಿಪ್ಪ?
ಅಭಿಮನ್ಯು.
ಹೌದ್.
ಅಭಿಮನ್ಯುನ ಯಾರು ಹೊಡೆದ್ರ ಅಂತ ಕೇಳಿದ್ರ, ಜಯದ್ರಥ ಹೊಡೆದ.
ಯಾರಿಪ್ಪ? ಹೌದ್, ಜೈತ್ರಥ.
ಜಯದ್ರಥ ಅರ್ಜುನ ಮಗ ಅಭಿಮನ್ಯು ಹೊಡೆದ.
ಹೌದ್.
ಅರ್ಜುನ ಶಪಥ ಮಾಡ್ದ.
ಏನತ್ತ?
ಇವತ್ತು ಸೂರ್ಯಾಸ್ತ ಆಗೋದ್ರೊಳಗ ಏನ್ ಹೇಳ್ದ?
ಹೌದ್. ಸೂರ್ಯಾಸ್ತ ಆಗುದ್ರಾಗ.
ಇವತ್ತು ಸೂರ್ಯಾಸ್ತ ಆಗೋದ್ರೊಳಗ ನನ್ನ ಮಗನ ಏನು ಹೊಡೆದಿದಿ ನೋಡು, ನಿನ್ನ ಹೊಡೆದೇ ನಾ ಊಟ ಮಾಡ್ತೀನಿ, ಅಕಸ್ಮಾತ್ ನಿನ್ನ ಹೊಡಿಲಿಲ್ಲ ಅಂದ್ರೆ ಯಾವ ಅಗ್ನಿಕೊಂಡದೊಳಗ ಪ್ರವೇಶ ಆಗಿ ನಾಶ ಆಯ್ತು ಅನ್ನೋದು ಶಪಥ ಮಾಡ್ದ.
ಹೌದ್. ಹೌದ್ ಹೌದ್.
ಅರ್ಜುನ.
ಹೌದಾ?
ಅರ್ಜುನ ಶಪಥ ಮಾಡಿದ ಕರೆ ಸೂರ್ಯಾಸ್ತ ಆಗೋದ್ರೊಳಗ ಜರಾಸ್ತ್ರತನ ಹೊಡೆದು ಬಿಟ್ಟಾನ.
ಹೌದ್.
ಯಾರು ಹೊಡೆದಾನ? ಜಯದ್ರಥನ ಹೊಡೆದಾನ.
ಹೊರದಾನ.
ಕೊಟ್ಟ ಮಾತಿಗೆ ಅರ್ಜುನ ತಪ್ಪಿಲ್ಲ, ಕರೆ ಕರ್ಣ ತಪ್ಪಿ ನಡೆದಾನ.
ಹೌದ್. ಹೆಂಗ್ರಿಪ್ಪ?
ಒಂದು ಮಾತು ಹೇಳೋದಿಲ್ಲ, ಇನ್ನೊಂದು ಮಾತು ಕೇಳಿದ್ರು ಅವರು.
ಏನ್ರಿಪ್ಪ?
ಕರ್ಣ ಸೂರ್ಯ ಮಂತ್ರದಿಂದ ಹುಟ್ಟ್ಯಾನ, ಕೇಳ್ಯಾರಕ್ರಿ?
ಹಾ. ಹೌದ್.
ಕರ್ಣ ಸೂರ್ಯ ಮಂತ್ರದಿಂದ ಹುಟ್ಟ್ಯಾನ.
ಹೌದ್.
ಕುಂತಾದೇವಿ ಲಗ್ನ ಆಗೋಕ್ಕಿಂತ ಮೊದಲ ಕರ್ಣಗ್ ಹಡದಾಳ.
ಹೌದ್.
ಕರೆ ಇನ್ನ 5 ಹಳದಾವ, ಇನ್ನ 5 ಹಳದಾವ.
ಹೌದ್.
ನಿಮ್ಮ ಅರ್ಜುನ ಯಾವ ಮಂತ್ರದಿಂದ ಹುಟ್ಟ್ಯಾನ ಹೇಳ್ರಿ, ಮಾತಾಡತ್ ಹೇಳ್ಯಾರ ಅವ್ರು.
ಹಾ.
ಹೇಳ್ಯಾರಕ್ರಿ?
ಹೌದ್ ಹೌದ್.
ನಿನಗೊಂದು ಮಾತು ಹೇಳ್ತೀನಿ ಬೀರು ಸರ್, ಬರೇ ಅರ್ಜುನ್ ಒಬ್ಬನೇ ಅಲ್ಲ, 5 ಮಂದಿ ಯಾರು ಪಂಚ ಪಾಂಡವರು ಯಾವ್ಯಾವ ಮಂತ್ರಲಿ ಹುಟ್ಟ್ಯಾರ ಎಲ್ಲ ಹೇಳ್ತೀನಿ ನಿನಗ.
ಹಾ ಹಾ. ಐದು ಮಂದಿ. ಹೌದ್.
ಯಾವ್ಯಾವ ಮಂತ್ರಲಿ ಯಾರ್ಯಾರು ಹುಟ್ಟಿದ್ರು, ಯಾವ ಪಾಂಡು ರಾಜ ಕುಂತಿಗೆ ಹೇಳ್ತಾನ, ದುರ್ವಾಸ ಮುನಿಗಳು ನಿನ್ನ ಕೈಯಾಗ ಹಳ್ಳ ಕೊಟ್ಟಾರ ಅಂತ ಹೇಳ್ತಿ.
ಯಾರಿಪ್ಪ? ಏನಂತ? ಹೌದ್.
ಇವತ್ತು ನಮಗೆ ಧರ್ಮವಂತ ಮಗ ಹುಟ್ಲಿ, ಯಮ ಮಂತ್ರವನ್ನು ಜಪಣ ಮಾಡು, ಯಮ ಮಂತ್ರವನ್ನು ಜಪಿಸತ್ ಹೇಳಿದಾಗ ಪ್ರಶ್ನೆ ಹಳ್ಳ ಜಪಣ ಮಾಡದ ಯಾವ ಕುಂತಾದೇವಿ ಯಮ ಮಂತ್ರವನ್ನು ಜಪ ಮಾಡ್ಯಾಳ.
ಹೌದ್. ಹೌದ್.
ಯಮ ಮಂತ್ರದಿಂದ ಜಪ ಮಾಡಿದ್ದಕ್ಕಾಗಿ ಧರ್ಮರಾಜ ಹುಟ್ಟು ಬಂದನ ಪುಣ್ಯಾತ್ಮರೇ.
ಹೌದಾ? ಹೌದ್.
ಧರ್ಮರಾಜ ಹುಟ್ಟು ಬಂದನ. ಎರಡನೇ ಮಗ ಭೀಮ್ ಹುಟ್ಟ್ಯಾನ. ಅವ್ರ ಏನು ಕೇಳಾರತ್ರಿ?
ಓ ಅಣ್ಣ, ಬಾಬಾ ಏನ ಹೇಳ್ಬಾ ನೀವು ಐದು ಮಂತ್ರದ ಯಾರು ಹುಟ್ಟ್ಯಾರ ಬಾ ಇಲ್ಲ. ಅವ್ ಹೇಳೇ ಬಿಡ.
ಆ ಮಂತ್ರದಿಂದ ಹುಟ್ಟಿದ ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಗೊತ್ತಾರಿಗೆ ಗೊತ್ತದ್ರಿ.
ನೀ ಹೇಳಿದ್ರೆ ಆ ಹೇಳ, ನೀ ಹೇಳುವಂತಲ್ಲಿ ಬಂಗಾರ ಹಾಕ್ತಿವ.
ಇಲ್ಲ ಇಲ್ಲ
ಯಮ ಮಂತ್ರ ಸೂರ್ಯದೇವ ಅಂದ್ರೆ ಎಲ್ಲ ಯಾರಿಗೂ ಗೊತ್ತೇ ಇಲ್ಲ.
ಇಲ್ಲಿ ಕೇಳಿಲ್ಲ, ನೀ ಹೇಳುವಂತಲ್ಲಿ ಬಂಗಾರ ನಿನಗೆ ಸದ್ಯ ಹೇಳ್ದ.
ಟೈಮ್ ಪಾಸ್ ಮಾಡೋದು ಬರೇ. ನಾ ಹೇಳಕ್ ಬಂದಿಲ್ಲ, ಹೇಳಕ್ ಬಂದಿಲ್ಲ, ನಾ ಹೇಳಕ್ ಬಂದ್ರೆ ಹೇಳ್ತೀನಿ.
ಹೇಳ, ನಿನಗ್ ಗೊತ್ತಿದ್ರೆ ಹೇಳ, ಹೇಳ. ಮತ್ತೇನ್ ಗೊತ್ತೈತೆ?
ಹಾ ಹಾ
ಮತ್ತೇನ್ ಗೊತ್ತೈತಿ ನಿನಗ?
ಇಲ್ಲ ಇಲ್ಲ. ಏ ಬಸವಣ್ಣ, ಅವ್ರಿಗೆ ಅಡ್ಡ ತಿಳಿದ ಅಡ್ಡ ಮಾತಾಡ್ತಾರೆ, ಯಾಕೆ ವಿಚಾರ ಮಾಡ್ತೀರಿ?
ಏ ಇಲ್ಲ, ಮತ್ ಗೊತ್ತೈತೆ ಹೇಳ ನೋಡು.
ಅದ್ ಮುಂದ ಕತಿ ಓಡ್ಸತ್ ಹೇಳದ. ಹಾ ಅದ್ ಗೊತ್ತಿಲ್ಲ ಯಾರು
ನಿನಗ್ ಮನ್ಯಾಗ ಹೋದ ಮಂತ್ರ ಗೊತ್ತಿಲ್ಲ ನೋಡ.
ಏ ಅಣ್ಣ, ಅವ ಏನು ಕೇಳ್ಯಾನ? ಕೇಳಿದ್ ಹೇಳ್ಬೇಕ ಇಲ್ಲ?
ಪ್ರಶ್ನೆ ಹೋ ಹೋಗ ಮರ ಹೋಗ.
ಯಾಕ್ರಿ ಕೇಳ್ಯಾನಿಲ್ರಿ ಅವ?
ಕಾಮ ಮಂದಿ ಕೇಳತ್ತಾರ ಕೂತ್ ಯಾರು ಹಾಲ ಉಪ್ಪು ಉಪ್ಪು ಇದ್ದಿಲ್ಲ.
ಏ ಅಣ್ಣ ಬಿಡು, ಇಲ್ಲಿ ಕೇಳ, ಅವ ನನಗ್ ಕೇಳ್ಯಾನ. ಅರ್ಜುನ್ ಯಾವ ಮಂತ್ರದಿಂದ ಹುಟ್ಟ್ಯಾನ ಅಂತ ಕೇಳ್ಯಾನವ. ಅವ್ರಿಗೆ ಕೇಳ್ಯಾರ ಹೇಳೋದೈತಿ ಇಲ್ಲಿ.
ಮತ್ ನಾವ್ ಅದನ್ನ ಹೇಳತ್ತಿಲ್ಲ.
ಇರ್ಲಿ ಪುಣ್ಯಾತ್ಮರೇ.
ಯಾವ ಅವ್ ಎಲ್ಲಾ ಮಂತ್ರ ಗೊತ್ತದ, ಯಾರು ಗೊತ್ತದ, ಯಾರು ಹುಟ್ಟ್ಯಾರ ಇದು ಮಂತ್ರದಿಂದ ಹೇಳೋಣ. ನೀ ಸತ್ತ ಹೇಳ್ರ ನಿನಗೆ ತೊಲಿ ಬಂಗಾರ, ಒಂದು ತೊಲಿ ಬಂಗಾರ ಐದು ಮಂತ್ರದ ಹುಟ್ಟಿದ್ ಹೇಳ್ರ. ಆಧಾರ ಅಲ್ಲ, ಆಧಾರ ಹೇಳ್ಬಾರ. ಈಗ ಸದ್ಯ ಹೇಳಿ ಹೇಳ
ಯಾರು ಮರ್ತಾ ಏನ್ ಆಧಾರ ತೋರ್ಸ್ಬೇಕು, ಏನ್ ಬಾಯಿ ಮಾತ್ರ ಹೇಳ್ಬೇಕು ನಿನಗ?
ಹೇಳ್ಬಿಡಿ. ಈಗ
ಬಿಡು ಆಮೇಲೆ ಇದೇನು.
ಏ ಅಣ್ಣ,
ನಾವೇನು ಸುಮಾರು ಮಾತಾಡತ್ತೀವ?
ಏ ಅಣ್ಣ, ಹಾಡ್ಕೆರೆ ಮಾಡ್ಲಿ ಭಜನಾರೆ ಮಾಡ್ಲಿ ಅದನ್ನ ವಿಚಾರ ಇಲ್ಲ ನಮಗ.
ಏನ್ ಕೇಳಾರ?
ಏನ್ ವಿಚಾರ ಮಾಡ್ರ ಮಾತಾ.
ಹೌದ್
ಕರ್ಣ ಯಾವ ಮಂತ್ರದಿಂದ ಹುಟ್ಟಿದ?
ಹೌದ್
ಕುಂತಾದೇವಿ ಮುಂಜಾನೆ ಎದ್ದು ಕೂಡಲೇ ಸೂರ್ಯ ಮಂತ್ರವನ್ನು ಜಪ ಮಾಡಿದಳು. ಆ ಸೂರ್ಯ ಮಂತ್ರದಿಂದ ಕರ್ಣ ಹುಟ್ಟ್ಯಾನ ಅಂತ ಹೇಳಿ ಮುಂದೊಂದು ಮಾತು ಹೇಳ್ತಾವೆಲ್ಲರೂ ಕೇಳಿರಿ.
ಹೌದ್ ಹೌದ್. ಏನಂದ್ರಿಪ್ಪ?
ಅರ್ಜುನ ಪಾಲ ನೀವು ಹಿಡಿದಿರಿ.
ಹೌದ್
ಅರ್ಜುನ ಯಾವ ಮಂತ್ರದಿಂದ ಹುಟ್ಟ್ಯಾನ ಅದನ್ನ ಹೇಳಿ ಮುಂದೆ ಮಾತಾಡ್ರ ಅಂತ ಹೇಳ್ಯಾರ ಅವರು.
ಹೇಳ್ಯಾರ.
ಯಾಕ್ರಿ ಅದನ್ನ ವಿಷಯ ಹೇಳಬೇಕಾಗ್ತದ.
ಅಂತ ವಿಷಯ ಐತಿ ಮರ, ಅಂತ ಹಾಲು ಹೋಗದ್ ಬಿಟ್ಟು ಉಪ್ಪು ಹೋಗದ್ ಬಿಟ್ಟು ಹಾಲಾಗ ಹೇಳ್ರಿ ಹೇಳ್ರಿ, ಹೇಳಲತ್ತಾರ ಬಂದ್ ಹೇಳಲತ್ತಾರ ಹೇಳ್ರಿ ನೀವು.
ಆಯ್ತಾಯ್ತಾಯ್ತು ಆಯ್ತಾಯ್ತು.
ಹಲೋ,
ಹುಟ್ಟ್ಯಾನ ಅಂತ ಕೇಳ್ಯಾರ ಅವರು.
ನಮಗ ಕೇಳ್ಯಾರ ಅವರು.
ಹೌದ್ ಹೌದ್. ಹಾ
ಧರ್ಮರಾಜ ಯಮ ಮಂತ್ರದಿಂದ ಹುಟ್ಟ್ಯಾನ.
ಹೌದಾ
ಯಾರು? ಧರ್ಮರಾಜ ಯಮ ಮಂತ್ರದಿಂದ ಹುಟ್ಟ್ಯಾನ. ಭೀಮ ವಾಯು ಮಂತ್ರದಿಂದ ಹುಟ್ಟ್ಯಾನ.
ಹೌದಾ
ಭೀಮ ವಾಯು ಮಂತ್ರದಿಂದ ಹುಟ್ಟ್ಯಾನ. ಅರ್ಜುನ ಇಂದ್ರ ಮಂತ್ರದಿಂದ ಹುಟ್ಟ್ಯಾನ.
ಹೌದ್
ಇಂದ್ರ ಮಂತ್ರವನ್ನು ಜಪ ಮಾಡಿದಾಗ ಅರ್ಜುನ್ ಹುಟ್ಟ್ಯಾನ.
ಹೌದ್.
ಮುಂದೆ ನಕುಲ ಸಹದೇವ ಯಾರು ಹುಟ್ಟ್ಯಾರ ಅಂದ್ರ ಅಶ್ವಿನಿ ಮಂತ್ರವನ್ನು ಜಪನ ಮಾಡ್ಯಾಳ ಯಾರು?
ಯಾರಿಪ್ಪ?
ಮಾದ್ರಿ.
ಹೌದು.
ಕುಂತಿ ದೇವಿಗೆ ಇವರು ಮೂರು ಮಂದಿ ಹುಟ್ಟಿ ಬಂದಾರ. ಮಾದ್ರಿ ಹುಟ್ಟಿಲೆ ಅವ್ರಿಬ್ರು ಯಾರು?
ನಕುಲ.
ನಕುಲ ಸಹದೇವ ಹುಟ್ಟಾರ.
ಹೌದು.
ನೀವು ಕೇಳಿರ್ತಕ್ಕಂಥ ಮಾತ ಹೇಳುದಾಗೈತಿ. ಅದಕ್ಕಿನ್ನ ಬಹಳ ಮಾತಾಡ್ಲಾರ್ದೇನೆ.
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಆಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತೈತಿ.
ಹೌದು.
ಅವ್ರ ಮುಂದಿನ ಸಂಧಿಗೆ ಏನೇನು ಮಾತಾಡ್ತಾರ ಮಾತಾಡ್ಲಿ.
ಹೌದು.
ಆ ಮುಂದೆ ನಾವು ಅರ್ಜುನ ಬಗ್ಗೆ ಅವ್ರು ಏನು ಮಾತಾಡ್ತಾರ ಅದನ್ನ ಮಾತಾಡೋಣ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಆಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತೈತಿ.
ಹೇಳಿ.
ಸಭಾ ಪಂಡಿತರು ಯಾರೂ ಗದ್ದಲ ಮಾಡಲಾರ್ದೆ ಶಾಂತ.
ಹೌದು.